ಪಾಲಿಯ ಅಂಗೈ ಬೆವರತೊಡಗಿತು. ಕಂಪ್ಯೂಟರಿನ ಪರದೆಯ ಮೇಲೆ ಮೂಡಿದ್ದು ಯಾರೋ ಅಪರಿಚಿತ ಹುಡುಗಿಯ ಚಿತ್ರವಲ್ಲ, ಅದು ಡಾಕ್ಟರ್ ಜಿಯಾ. ಅವಳ ಪೂರ್ತಿ ಹೆಸರು ಡಾಕ್ಟರ್ ವಿಜಯಾಮದನ ಅಭಯಂಕರ್. ಪಾಲಿ ಸಿಗರೇಟು ಹಚ್ಚಿದ. ದೇವಧರನ ಮುಖದಲ್ಲಿ ಅಚ್ಚರಿಯಿತ್ತು. ಆದರೆ ಇನ್ಸ್ಪೆಕ್ಟರ್ ಪಾಲಿ ಟೆನ್ಸ್ ಆಗಿದ್ದ. ಜೀವನದಲ್ಲಿ ಮೊದಲ ಬಾರಿಗೆ ಹೀಗಾಗುತ್ತಿದೆ, ಹಂತಕಿಯ ಸುಳಿವು ಸಿಕ್ಕಂತೆ ಸಿಕ್ಕು, ಇನ್ನೇನು ಕೇಸು ಪತ್ತೆಯಾಯಿತು ಅಂದುಕೊಳ್ಳುವಷ್ಟರಲ್ಲಿ ಊಹು, ಹಂತಕಿ ಅವಳಲ್ಲ, ಮೊದಲು ಯಾಮಿನಿ ಅಂದುಕೊಂಡಿದ್ದ, ಅಲ್ಲ ಅಂತಾಯ್ತು, ಜೇನು ಅಂದುಕೊಂಡ. ಅವಳೂ ಸಾಯುವುದರೊಂದಿಗೆ ಕೇಸೇ ಮುಗಿಯಿತು ಅನ್ನಿಸಿತ್ತು. ಅಷ್ಟರಲ್ಲಿ ಮತ್ತೆ ಶರದ್ ಯಾಮಿನಿಯ ಮೇಲೆ ಅನುಮಾನ. ಈಗ ನೋಡಿದರೆ ಕಂಪ್ಯೂಟರಿನ ಪರದೆಯ ಮೇಲೆ ಬೇರೆಯದೇ ಚಿತ್ರವಿದೆ. ಇವಳು ಡಾಕ್ಟರ್ ಜಿಯಾ, ತನ್ನ ಪರ್ಸನಲ್ ಸೈಕಿಯಾಟ್ರಿಸ್ಟ್. ಅಷ್ಟೇ ಅಲ್ಲ, ಮೈ ಹಂಚಿಕೊಂಡ ಗೆಳತಿ. ಎಷ್ಟು ವರ್ಷದ ಹಿಂದಿನ ಫೋಟೋ ಇದು? ಇವಳು ಹೆಸರನ್ನೇಕೆ ಬದಲಿಸಿದಳು? ಡಾಕ್ಟರ್ ವಿಜಯಾ ಮದನ್ ಅಭಯಂಕರ್ ತನಗೇಕೆ ಡಾಕ್ಟರ್ ಜಿಯಾ ಅಂತ ಪರಿಚಯವಾದಳು? ಮಿಲಿಂದ್ ಬೋಪಯ್ಯನ ಕೊಲೆಯಿಂದ ಆರಂಭವಾದ ತನಿಖೆ ತನ್ನನ್ನು ಎಲ್ಲೆಂದೆಲ್ಲಿಗೆ ಕೊಂಡೊಯ್ಯುತ್ತಿದೆ? ಇನ್ವೆಸ್ಟಿಗೇಟರ್ನ ಖಾಸಗಿ ಬದುಕಿನ ಸುತ್ತಲೇ ಗಿರಕಿ ಹೊಡೆಯುವ ಮರ್ಡರ್ ಕೇಸು ಈ ಜಗತ್ತಿನಲ್ಲಿ ಇನ್ನೊಂದಿದೆಯಾ? ಇನ್ಸ್ಪೆಕ್ಟರ್ ಪಾಲಿ ಗಸಗಸನೆ ಸಿಗರೇಟು ಸೇದುತ್ತಿದ್ದ. ಗಂಟಲು ಉರಿಯುತ್ತಿತ್ತು. ಅವನ ಮಸ್ತಿಷ್ಕದ ತಳಮಳ ಪೂರ್ತಿಯಾಗಿ ಅಲ್ಲದಿದ್ದರೂ ಕಂಪ್ಯೂಟರಿನ ಮೇಲೆ ಡಾಕ್ಟರ್ ಜಿಯಾಳ ಚಿತ್ರ ನೋಡಿ ಪಾಲಿ ಕಲ್ಲೋಲಗೊಂಡಿರುವುದು ಸ್ಪಷ್ಟವಿತ್ತು. ಅವರಿಬ್ಬರು ಸ್ವಲ್ಪ ಹೊತ್ತು ಆಫೀಸರ್ಸ್ ಮೆಸ್ನಿಂದ ಹೊರಬಂದು ಕತ್ತಲಲ್ಲಿ ನಿಂತರು. ಇನ್ಸ್ಪೆಕ್ಟರ್ ಪಾಲಿಗೆ ಆ ಕತ್ತಲಲ್ಲೂ ಯಾವುದೋ ದೂರದ ದಾರಿಯಲ್ಲೊಂದು ಮಿಣುಕರು ಹುಳದ ಮಿಂಚು ಕಂಡಂತಾಯಿತು. ದೇವಧರಗೊಂದು ಗುಡ್ ನೈಟ್ ಕೂಡ ಹೇಳದೆ ಹೊರಟು ಹೋಗಿದ್ದ. ರಾತ್ರಿ ಹನ್ನೆರಡು ದಾಟಲಿತ್ತು. ಹೊರಗೆ ಕಾರು ಬಂದು ನಿಂತು ಸದ್ದು. ಡಾಕ್ಟರ್ ಜಿಯಾ ಕಾರಿನಿಂದಿಳಿದಳು. ಕಾರಿನ ಬಾಗಿಲು ಹಾಕಿದಳು. ತುಂಬಾ ಸಹಜವಾಗಿ ಮನೆ ತಲುಪಿದವಳ ತಣ್ಣನೆಯ ವೇಗದಲ್ಲಿ ಅವಳು ಬಂದು ತನ್ನ ಅಪಾರ್ಟ್ಮೆಂಟಿನ ಬೀಗ ತೆಗೆದಳು. ಬಾಗಿಲು ನೂಕಿದಳು. ನಿರೀಕ್ಷಿಸದಂತೆಯೇ ಒಳಗೆ ಕತ್ತಲೆ. ಆದರೆ ಒಳಕ್ಕೆ ಹೆಜ್ಜೆ ಇಟ್ಟವಳನ್ನು ಇದ್ದಕ್ಕಿದ್ದಂತೆ ಬೆಚ್ಚಿ ಬೀಳಿಸಿತು ದನಿ. ಹೀಗೆ ಮನೆ ಬಾಗಿಲು ತೆಗೆದಿಟ್ಟು ಹೋಗಿಬಿಟ್ರೆ ಹೇಗೆ ಜಿಯಾ?
ಸೋಫಾದ ಮೇಲೆ ಪಾಲಿ ಕುಳಿತಿದ್ದ. ಎಷ್ಟು ಹೊತ್ತಿನಿಂದ ಕುಳಿತಿದ್ದನೋ ಅವನು ಸಿಗರೇಟು ಸೇದಿರಲಿಲ್ಲ. ಒಳಬಂದವಳಿಗೆ ವಾಸನೆ ಬಂದರೆ ತಕ್ಷಣ ಗೊತ್ತಾಗಿ ಬಿಡುತ್ತದೆ ಅಂತ. ಪಾಲಿಯ ದನಿ ಕೇಳಿದ ಹುಡುಗಿಯ ಮುಖದಲ್ಲಿ ಭಯ, ಅಚ್ಚರಿ, ಶಾಕ್ ಎಲ್ಲವೂ ಇದ್ದವು. ಬೀಗ ಏನೋ ಆದ ಹಾಗಿದೆ. ಬೆಳಗ್ಗೆ ಹೋಗುವಾಗ ಸ್ಪಷ್ಟವಾಗಿ ಲಾಕ್ ಮಾಡಿಕೊಂಡು ಹೋಗಿದ್ದೀನಿ, ಹೇಗೆ ಓಪನ್ ಆಯ್ತೋ ಅಂದಳು. ಗಂಟಲ ಪಸಿ ಆರಿದಂತಿತ್ತು. ಕೈಲಿದ್ದ ಬ್ಯಾಗು ಅಲ್ಲೇ ಹಾಲಿನ ಟೇಬಲ್ಲಿನ ಮೇಲಿರಿಸಿ ಸೋಫಾದೆಡೆಗೆ ನಡೆದು ಬಂದವಳು, ಇದೇನಿದು ಸರ್ಪ್ರೈಸ್ ವಿಸಿಟ್ಟು ಅಂದಳು. ನನಗೆ ಯಾಮಿನಿ ಬಗ್ಗೆ ಹೇಳು, ನಿಂಗೇನೇನು ಗೊತ್ತಿದೆಯೋ ಎಲ್ಲ ಹೇಳು ಅಂದ ಪಾಲಿಯ ದನಿಯಲ್ಲಿ ಅಪ್ಪಣೆ ಇತ್ತು. ಸಿಕ್ಕಿದ್ಲ ಡರ್ಟಿ ಬಿಚ್, ಹೇಳಿರ್ತಾಳೆ ನಿಂಗೆ, ನಂಗೊತ್ತು, ಏನೇನೋ ಹೇಳಿರ್ತಾಳೆ ಅಂದಳು. ಡಾಕ್ಟರ್ ಜಿಯಾ ನೇರವಾಗಿ ಪಾಲಿಯ ಕಣ್ಣುಗಳೊಳಕ್ಕೆ ನೋಡುತ್ತಿರಲಿಲ್ಲ. ಏನು ಹೇಳಿರ್ತಾಳೆ ಅನ್ಸುತ್ತೆ ನಿಂಗೆ ಕೇಳಿದ ಪಾಲಿ. ನಂಗೊತ್ತು, ಬಾಯಿಗೆ ಬಂದದ್ದೆಲ್ಲ ಹೇಳಿರ್ತಾಳೆ. ಕಾಲೇಜಲ್ಲಿದ್ದಾಗ, I mean ಯೂನಿವರ್ಸಿಟಿಯಲ್ಲಿದ್ದಾಗ ನಾನು ಒಂದೇ ಒಂದ್ಸಲ ಅವಳ ಜೊತೆ ಅವಳ ಜೊತೆ ಮಲಗಿದ್ದೆ, ಅದನ್ನೇ ಹೇಳಿರ್ತಾಳೆ. ಆದರೆ ಪಾಲಿ, ನೀನು ನಂಬಬೇಕು ನನ್ನನ್ನು ಪ್ಲೀಸ್. ಅದೊಂದೇ ಒಂದ್ಸಲ ನಾನು ಅವಳ ಜೊತೆ ಮಲಗಿದ್ದು. ಇನ್ನೂ ಚಿಕ್ಕ ವಯಸ್ಸು, ಗಂಡಸರ ಬಗ್ಗೆ ಕೇಳಿದ್ದೆ, ಸಿನಿಮಾಗಳಲ್ಲಿ ನೋಡಿದ್ದೆ, ಸೆಕ್ಸ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಯುನೋ, ಅದೊಂಥರ ನಮ್ಮದೇ ದೇಹದ ಜೊತೆ ನಾವು ಎಕ್ಸ್ಪೆರಿಮೆಂಟ್ ಮಾಡೋ ವಯಸ್ಸು. ಅದೊಂದೇ ಒಂದ್ಸಲ ನಾನು ಅವಳ ಜೊತೆ ಇದ್ದಿದ್ದು. ಆಮೇಲೆ ಫಜೀತಿಯಾಗಿ ಹೋಯ್ತಲ್ಲ, ಅವಳಿಗೆ ನನ್ನ ಹುಚ್ಚೇ ಹಿಡಿದು ಬಿಡ್ತು, ಬೆನ್ನು ಬಿದ್ದು ಬಿಟ್ಲು. ಏನು ಮಾಡಿದ್ರು ಬಿಡ್ತಿರ್ಲಿಲ್ಲ. ಒಂಥರ ಕೆಟ್ಟ ಫಿಕ್ಸೇಷನ್. ನಂತರನೇ ಬಾಬ್ ಮಾಡಿಸ್ಕೊಂಡ್ಲು, ನಂತರನೇ ಬಟ್ಟೆ ಹೊಲಿಸ್ಕೊಂಡ್ಲು. ಎಷ್ಟು ಭಯ ಆಗ್ತಿತ್ತು ಗೊತ್ತಾ? ಇದನ್ನೇ ಇದನ್ನೇ ತಾನೇ ನಿಂಗೆ ಅವಳು ಹೇಳಿದ್ದು. ಉಸಿರು ತಿರುಗಿಸಿಕೊಳ್ಳದೆ ಮಾತನಾಡಿದ್ದಳು ಡಾಕ್ಟರ್ ಜಿಯಾ. ಪಾಲಿ ಅವಳನ್ನೇ ನೋಡುತ್ತಿದ್ದ, ಅವಳ ಕಣ್ಣುಗಳನ್ನ, ಅವಳ ಬಾಡಿ ಲ್ಯಾಂಗ್ವೇಜನ್ನ. ಇಲ್ಲ ಜಿಯಾ, ಫಿಕ್ಸೇಷನ್ ಶುರುವಾಗಿದ್ದು ನಿಂಗೆ, ಅವಳ ಥರ ಬಾಬ್ ಮಾಡಿಸ್ಕೊಂಡಿದ್ದು ನೀನು, ಅವಳ ಥರ ಬಟ್ಟೆ ಹಾಕೋತಿದ್ದದ್ದು ನೀನು, ಅವಳು ಅದನ್ನೇ ನನಗೆ ಹೇಳಿದ್ಲು ಅಂದ ಪಾಲಿ. ಅಫ್ಕೋರ್ಸ್ ಬಾಬ್ ಮಾಡಿಸ್ಕೊಂಡಿದ್ದು ನಿಜ, ಆದರೆ ಅವಳ ಥರ ಕಾಣಬೇಕು ಅಂತೇನಲ್ಲ. ಜಿಯಾ ತಳ್ಳಿ ಹಾಕಿದಳು. ದನಿ ಪ್ರಾಮಾಣಿಕವಾಗಿರಲಿಲ್ಲ. ಥಟ್ಟನೆ ಪಾಲಿ ವಿಷಯ ಬದಲಾಯಿಸಿದ.
ನಿಂಗೆ ಪ್ರೊಫೆಸರ್ ದೀನಾನಾಥ್ ಚಟರ್ಜಿ ಗೊತ್ತಿದ್ರಾ ಅಂದ. ಒಂದು ಸಬ್ಜೆಕ್ಟ್ ತಗೋತಿದ್ರು ಅಂದಳು. ಅವಳ ಮಾತು ಮುಗಿಯುತ್ತಿದ್ದಂತೆಯೇ ಪಾಲಿ ಸ್ಫೋಟಿಸಿದ್ದ. ನಿಂಗೆ ಎಲ್ಲ ಗೊತ್ತಿದೆ ಜಿಯಾ, that is fine. ಆದರೆ ನನಗೆ ಒಂದು ದಿನವೂ ಒಂದು ಮಾತು ಹೇಳಲಿಲ್ಲ ರಾಸ್ಕಲ್ ರೇಗಿದ. ಏನು ಅಂತ ಹೇಳಲಿ ಪಾಲಿ? ನೋಡೋ, ನನಗೆ ನೀನು ಅಂದರೆ ತುಂಬ ಇಷ್ಟ. ನಾನು ಹೆಣ್ಣಾಗಿದ್ದು ಇನ್ನೊಬ್ಬ ಹೆಣ್ಣಿನ ಜೊತೆ ಮಲಗೋ ಜಾತಿಯವಳಲ್ಲ. ಆದರೆ ಪಾಲಿ, ಒಂದೇ ಒಂದ್ಸಲ ಅವಳ ಜೊತೆ ಮಲಗಿದ್ದೆ. ನೀನು ಮಿಲಿಂದ್ ಬೋಪಯ್ಯನ ಕೊಲೆಯ ಕೇಸಿನಲ್ಲಿ ಅನುಮಾನಿಸ್ತಿದೆಯಲ್ಲ ಹಂತಕಿ ಅಂತ, ಅವಳ ಜೊತೆ ಒಂದೇ ಒಂದ್ಸಲ ಮಲಗಿದ್ದೆ ಅಂತ ಹೇಳಬೇಕಿತ್ತ? ನಂಗೂ ನಾಚಿಕೆ ಇರುತ್ತೆ Pali. I am a doctor. ಒಂದೇ ಒಂದ್ಸಲ ತಪ್ಪು ಮಾಡಿರೋದು ನಾನು. ಚಿತ್ಕರಿಸುವ ದನಿಯಲ್ಲಿ ಹೇಳಿದವಳು ಅರೆಕ್ಷಣ ಸುಮ್ಮನಾದಳು. ಆ ನಂತರ ದನಿ ಕುಸಿದಂತಾಯಿತು. ಮಾತು ಮುಂದುವರಿಸಿದಳು. ಅವಳು ಸರಿಯಿಲ್ಲ ಪಾಲಿ, ರಿಯಲಿ ಸಿಕ್. ಅವಳು ಹೇಗೆ ಪ್ಲ್ಯಾನ್ ಮಾಡ್ತಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ನಿಂಗೊತ್ತಿಲ್ಲ. ದೊಡ್ಡ ಮಾಟಗಾತಿ. ನನ್ನ ಬಗ್ಗೆ ಅವಳಿಗೆ ಕೆಲವೆಲ್ಲ ವಿಷಯಗಳು ಗೊತ್ತು. ನಾನು ದಿಲ್ಲಿಲಿದ್ದೆ ಅಂತ ಗೊತ್ತು, ಬೆಳಗಾವಿಯಲ್ಲಿದ್ದೆ ಅಂತ ಗೊತ್ತು. ಹಿಂಗಾಗಿ ಸುಮ್ಮನೆ ಕಥೆ ಕಟ್ತಾಳೆ ನಿನ್ನ ಮುಂದೆ, ನನ್ನನ್ನು ನಿನ್ನ ಮುಂದೆ ಕೆಟ್ಟವಳನ್ನಾಗಿ ಮಾಡ್ತಾಳೆ ಅಂತೂ ನಿಟ್ಟುಸಿರಾದಳು. Don't be stupid. ನೀನು ಯಾರು ಅಂತಾನೆ ಅವಳಿಗೆ ಗೊತ್ತಿಲ್ಲ. ಅವಳಿಗೆ ಗೊತ್ತಿರೋದು ಡಾಕ್ಟರ್ ವಿಜಯ ಮದನ ಭಯಂಕರನ್ನೋ ಹುಡುಗಿ ಅಂದ ಪಾಲಿ ಅವಳ ಮುಖದಲ್ಲಿನ ಶಾಕ್ ಗುರುತಿಸಲು ಹೆಣಗಾಡಿದ. ಗೊತ್ತು ಅವಳಿಗೆ ಡಾಕ್ಟರ್ ವಿಜಯ ಮದನ ಅಭಯಂಕರ್ ಅಂದ್ರೆ ಯಾರು ಅಂತ ನೀನು ಪತ್ತೆ ಮಾಡೇ ಮಾಡ್ತೀಯ. ನೀನೊಬ್ಬ ಮಾಸ್ಟರ್ ಇನ್ವೆಸ್ಟಿಗೇಟರ್ ಅಂತ ಗೊತ್ತು. ಆ ಹೆಸರನ್ನೇನು ಬೇಕಂತ ಒತ್ತಿ ಒತ್ತಿ ಪದೇ ಪದೇ ಹೇಳಿದ್ಲಾ, ಅಥವಾ ಹಾಸಿಗೆಗೆ ಬೀಳೋಕೆ ಮುಂಚೆ ಬಟ್ಟೆ ಬಿಚ್ಚತಾ ಬಿಚ್ಚತಾ ಕ್ಯಾಶುವಲ್ ಆಗಿ ಧ್ವನಿಸೋ ಹಾಗೆ ಹೇಳಿದ್ಲಾ? ಅವಳಂಥ ಮಾಟಗಾತಿಯರಿಗೆ ಅವೆಲ್ಲ ವಿದ್ಯೆ ಗೊತ್ತಿರ್ತವೆ ಅಂದಳು ಜಿಯಾ. ನಿನ್ನ ಹೆಸರನ್ನ ಯಾಕೆ ಬದಲಿಸಿಕೊಂಡೆ ಜಿಯಾ? ಕೇಳಿಯೇ ಬಿಟ್ಟ ಪಾಲಿ. ಅದೊಂದು ವಿಷಯ ನಾನು ನಿನಗೆ ಹೇಳಿರಲಿಲ್ಲ, ಇವತ್ತು ಹೇಳ್ತೀನಿ ಕೇಳು. ದಿಲ್ಲಿಯಿಂದ ವಾಪಸ್ಸು ಬಂದ ತಕ್ಷಣ ಅಪ್ಪ ನನಗೆ ಮದುವೆ ಮಾಡಿದ್ರು. ನನ್ನ ಗಂಡನಿಗೆ ವಿಜಯ ಅನ್ನೋ ಹೆಸರು ಇಷ್ಟವಾಗಲಿಲ್ಲ, ಜಿಯಾ ಅಂತ ಕರೀತಿದ್ದ. ಆ ಮದುವೆ ತುಂಬ ದಿವಸ ನಿಲ್ಲಲಿಲ್ಲ, ಆದರೆ ಹೆಸರು ಶಾಶ್ವತವಾಗಿ ಹೋಯಿತು ಅಂದಳು. ಅವಳು ಗೋಗರಿಯುತ್ತಿದ್ದಾಳೆ ಅನ್ನಿಸಿತು. ಪಾಲಿ ಸೋಫಾದಿಂದ ಎದ್ದು ಬಾಗಿಲ ಕಡೆಗೆ ನಡೆಯುತ್ತಾ ಅವಳನ್ನೇ ದಿಟ್ಟಿಸಿ ಗುಡ್ ನೈಟ್ ಅಂದ ಬೆನ್ನಲ್ಲೇ ನಡೆದು ಬಂದಳು ಜಿಯಾ. ಪಾಲಿ, ನನ್ನ ಮಾತು ಕೇಳು. ನಾನು ನಿಜಕ್ಕೂ ಯಾರನ್ನಾದರೂ ಕೊಲೆ ಮಾಡ್ತೀನಿ ಅಂತ ನಿಂಗನ್ಸುತ್ತಾ? ನಾನು ಕೊಲೆ ಮಾಡೋಳ್ ಥರ ಕಾಣ್ತೀನ? ಜೀವನದಲ್ಲಿ ಒಂದೇ ಒಂದ್ಸಲ ಕೂಡ ನಾನು ಮಿಲಿಂದ್ ಬೋಪಯ್ಯ ಅನ್ನೋನ ಭೇಟಿ ಮಾಡಿಲ್ಲ. ಅಲ್ಲದೆ ಕಾಂಬಳೆಯನ್ನ ಕೊಂದು ನನಗೇನಾಗಬೇಕಿದೆ? ಇಷ್ಟಕ್ಕೂ ಅವರನ್ನೆಲ್ಲ ನಾನು ಯಾಕೆ ಕೊಲ್ಲಬೇಕು? ಕೊಂದು ನಾನು ಪಡೆಯೋದಾದರೂ ಏನೋ? ಬೆನ್ನ ಹಿಂದೆ ನಡೆಯುತ್ತಾ ನಡೆಯುತ್ತಾ ಕೇಳುತ್ತಿದ್ದಳು ಡಾಕ್ಟರ್ ಜಿಯಾ. ಮನೆ ಬೀಗ ಬದಲಾಯಿಸು ಮಾರಾಯ್ತಿ ಅಂದ ಪಾಲಿ. ಅವಳು ನಿಜವಾಗ್ಲೂ ಮಾಟಗಾತಿ ಕಣೋ, ಇವಿಲ್ she is, ತುಂಬಾ ಬುದ್ಧಿವಂತೆ, ಎಂಥವರನ್ನು ದಾರಿ ತಪ್ಪಿಸ್ತಾಳೆ, ಹುಷಾರಾಗಿರು ಪಾಲಿ ಗೋಗರಿಯುತ್ತಲೇ ಇದ್ದಳು. ಹೊರಗೆ ರಸ್ತೆಯ ಮೇಲೆ ಮೊಬೈಕೊಂದು ಬಂದು ನಿಂತ ಸದ್ದು ಕೇಳಿಸಿತು. ಅದು ದೇವಧರ ಅಂತ ಡಾಕ್ಟರ್ ಜಿಯಾಗೆ ಗೊತ್ತಾಯಿತು. ಅವಳು ಅವಡು ಗಚ್ಚಿದಳು. ತನ್ನ ಮನೆಯ ಮುಂಭಾಗದಲ್ಲಿ ಇಳಿದು ದೇವಧರನನ್ನು ಕೈ ಬೀಸಿ ಕಳುಹಿಸಿಕೊಟ್ಟ ಇನ್ಸ್ಪೆಕ್ಟರ್ ಪಾಲಿ. ಮನಸ್ಸೀಗ ತಿಳಿಯಾಗಿತ್ತು. ಮಸ್ತಿಷ್ಕದಲ್ಲಿ ಗೊಂದಲವಿಲ್ಲ. ಹಂತಕಿ ಯಾರೆಂಬುದು ಹೆಚ್ಚು ಕಡಿಮೆ ಖಾತರಿಯಾಗಿದೆ. ಆದರೆ ಎಲ್ಲ ಹತ್ಯೆಗಳಿಗೂ ಹಂತಕಿ ಒಬ್ಬಳೇನಾ? ಕೋರ್ಟು ಪೊಲೀಸರು ಹೇಳಿದ ಕತೆಗಳನ್ನು ಕೇಳುವುದಿಲ್ಲ. ಕೋರ್ಟು ಸಾಕ್ಷ್ಯ ಕೇಳುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಕೊಲೆ ಮಾಡುವ ವ್ಯಕ್ತಿಗೆ ಕಾರಣವಿರಬೇಕು. ಏನು ಕಾರಣವಿರಲು ಸಾಧ್ಯ? ಕಾಂಬಳೆಯಂಥ ವ್ಯಕ್ತಿಯೊಬ್ಬನನ್ನು ಕೂತು ಕೂತಲ್ಲೇ ಗುಂಡಿಕ್ಕಿ ಕೊಂದು ಹಾಕಲಿಕ್ಕೆ, ಅದರಲ್ಲೂ ಒಬ್ಬ ಸೈಕಿಯಾಟ್ರಿಸ್ಟ್ಗೆ? ಮನೆಯಿಂದ ಎದ್ದು ಬರುವಾಗ ಅವಳು ಅಂಗಲಾಚುತ್ತಿದ್ದ ಧಾಟಿ ನೆನಪಾಯಿತು ಪಾಲಿಗೆ. ಅಯ್ಯೋ ಅನ್ನಿಸಲಿಲ್ಲ. ಹಂತಕರ ಪ್ರತಿ ಆರ್ತನಾದದ ಹಿಂದೆಯೂ ಒಂದು ಹತ್ಯೆಯ ತಪ್ಪೊಪ್ಪಿಗೆ ಇರುತ್ತದೆಂಬುದು ಪೊಲೀಸ್ ಅಧಿಕಾರಿಯಾದವನಿಗೆ ಗೊತ್ತಿರುತ್ತದೆ. ಡಾಕ್ಟರ್ ಜಿಯಾ ದನಿಯಲ್ಲಿದ್ದುದು ಅಂಥದ್ದೇ ಆರ್ತನಾದ. ಆದರೂ ಒಬ್ಬಂಟಿ ಹುಡುಗಿ ಅಷ್ಟೆಲ್ಲ ಹತ್ಯೆಗಳನ್ನು ಮಾಡಿ ಎಲ್ಲವನ್ನೂ ದಕ್ಕಿಸಿಕೊಂಡು ಪಕ್ಕದಲ್ಲೇ ಇದ್ದಳಲ್ಲ. ಬೆಚ್ಚಿಬಿದ್ದ ಪಾಲಿ. ಯಾವುದೋ ಮೃದುವಾದ ಕೈಯೊಂದು ಹೆಗಲು ತಬ್ಬಿತ್ತು. ಕತ್ತಲಲ್ಲಿ ಮನೆಯ ಬೀಗ ಬಿಚ್ಚುತ್ತಿದ್ದವನು ಒಂದು ಕ್ಷಣದ ಮಟ್ಟಿಗೆ ನಿಜಕ್ಕೂ ಕಂಪಿಸಿದ. ನಿಜವಾಗ್ಲೂ ಹೆದರ್ಕೊಂಡಿದ್ಯಾ? ಕಿಲ್ಲನೇ ನಗುತ್ತ ಕೇಳಿದಳು ಶರದ್ಯಾಮಿನಿ. ಅವಳು ಈ ಅಪರಾತ್ರಿಯಲ್ಲಿ ತನ್ನ ಮನೆಯ ಅಂಗಳದಲ್ಲಿ ಹೀಗೆ ಅಡಗಿ ನಿಂತಿರಬಹುದು ಅಂತ ಖಂಡಿತ ಊಹಿಸಿರಲಿಲ್ಲ. ಪಾಲಿ ಅವಳನ್ನೇ ದಿಟ್ಟಿಸಿದ. ತಿಳಿಯಾದ ಗ್ರೇ ಕಲರಿನ ಟೈಟ್ಸ್ ಧರಿಸಿದ್ದಳು. ಮೇಲೆ ಸಡಿಲವಾದ ಕಪ್ಪು ಅಂಗಿ. ಸಂಜೆ ತಡವಾಗಿ ಸ್ನಾನ ಮಾಡಿರಬೇಕು. ಮೈಯ ಗಂಧ ಮೂಗು ಮೂಗು ಕಾಡುತ್ತಿತ್ತು. ಪಾಲಿ ಬೀಗ ಬಿಚ್ಚಿದ. ಇಬ್ಬರು ಮನೆಯೊಳಕ್ಕೆ ಕಾಲಿಟ್ಟರು. ಅಭ್ಯಾಸವಿದ್ದ ಕೈ ಗೋಡೆಯ ಮೇಲಿನ ಸ್ವಿಚ್ ಹುಡುಕುತ್ತಿತ್ತು. ನಿಂಗೆ ನಿಜವಾಗ್ಲೂ ಹೆದರಿಕೆ ಆಗುತ್ತಾ ಪಾಲಿ, ನನ್ನನ್ನು ನೋಡಿದ್ರೆ? ಕೇಳಿದಳು ಶರದ್ಯಾಮಿನಿ. ಅವನು ಉತ್ತರಿಸಲಿಲ್ಲ. ಹೊತ್ತಿಕೊಂಡ ಬೆಳಕಿನಲ್ಲಿ ಅವಳನ್ನೊಮ್ಮೆ ಸಾಧ್ಯಂತವಾಗಿ ನೋಡಿದ. ಎಂತಹ ನಿಗ್ರಹವನ್ನು ಡಿಫಿಟ್ ಮಾಡುವ ಸೌಂದರ್ಯ. ನಂಗೆ ಹಸಿವಾಗಿದೆ ಅಂದ.
ಕಣ್ಣು ನೋಡಿದರೆ ಗೊತ್ತಾಗುತ್ತೆ ಚಿರತೆ ಥರ ಇದೆಯಾ ಅಂದಳು. ಹ್ಞೂ. ಪಾಲಿಗೆ ನಿಜಕ್ಕೂ ಹಸಿವಾಗಿತ್ತು. ಅವಳೇ ಸರಸರನೆ ಓಡಾಡಿದಳು. ರೆಫ್ರಿಜರೇಟರ್ನಲ್ಲಿರುವ ತರಕಾರಿ, ಅಡುಗೆ ಮನೆಯಲ್ಲಿರುವ ಬ್ರೆಡ್ಡು, ಎರಡು ಮೊಟ್ಟೆ, ತುಂಬ ರೋಸ್ಟ್ ಆಗದಂತೆ ಒಂದಷ್ಟು ಬೆಂಕಿಗೆ ಹಿಡಿದರೆ ಸಾಕು, ಸರಸರನೆ ಮಧ್ಯ ಗಲ್ಫ್ ಮಾಡಿ ಮುಗಿಸುವ ಪಾಲಿಗೆ ಬೇಗ ಊಟ ಮುಗಿಸುತ್ತಾನೆ. ಅವನ ಪಾಲಿಗೆ ಊಟ ಅಂಥ ರಿಚುವಲ್ ಅಲ್ಲ. ಆದರೆ ಊಟದ ನಂತರ ಬಿಡುವು ಮಾತ್ರ ಸಂಪೂರ್ಣ ಅವನದೇ. ಗ್ಲಾಸಿನಲ್ಲಿದ್ದ ಕೊನೆಯ ಗುಟುಕು ಮುಗಿಸಿ ಮೇಲೆದ್ದ ಪಾಲಿ ಶರದ್ ಯಾಮಿನಿಯನ್ನು ಆಲ್ಮೋಸ್ಟ್ ಕೋಣೆಗೆ ತಳ್ಳಿಕೊಂಡು ಹೋದ. ಬೆತ್ತಲೆಯಾಗಿಸಿ ಹಾಸಿಗೆಗೆ ಬೀಳೋ ಮುನ್ನ ಅವನು ಹೇಳಿದ್ದು, I am hungry. ಸ್ವಲ್ಪ ಹೊತ್ತಿನ ನಂತರ ಪಾಲಿಯ ಶಿವತಾಂಡವ. ಸೋತು ಮಲಗಿದ ಯಾಮಿನಿಯ ಮುಖದಲ್ಲಿ ಸೋತ ಸುಖ. ಪಾಲಿ ಎದ್ದು ಕುಳಿತು ಸಿಗರೇಟು ಹಚ್ಚಿಕೊಂಡಿದ್ದ. ಅವಳು ಅವನ ಬೆನ್ನ ಮೇಲೆ ತುದಿ ಬೆರಳಲ್ಲಿ ಚಿತ್ತಾರ ಬರೆಯುತ್ತಿದ್ದಳು. ಈ ಮನುಷ್ಯ ತನ್ನೆಲ್ಲ ಹುಡುಕಾಟಗಳ ಅಂತ್ಯವಾ? ಬದುಕಿನೊಳಕ್ಕೆ ಬಂದಿಳಿದ ಕೊನೆಯ ಗಂಡಸ ಇವನನ್ನೇನಾ ನಾನು ಹುಡುಕುತ್ತಿದ್ದುದು ಯೋಚಿಸುತ್ತಿತ್ತು ಹೆಣ್ಣು. ಯಾಮಿನಿ, ನಂಗೆ ಆ ಹೆಂಗಸು ಯಾರು ಅಂತ ಗೊತ್ತಾಯ್ತು. I found her, doctor Vijaya Madan Abhyankar, ಸಿಗರೇಟಿನ ಜುರುಕೆ ಎಳೆಯುತ್ತಾ ಹೇಳಿದ ಪಾಲಿ. ಓ ಹೌದಾ, ಏನ್ ಮಾಡ್ತಿದ್ದಾಳವಳು ಇವಾಗ ಕೇಳಿದ ಯಾಮಿನಿಯ ದನಿಯಲ್ಲಿ ಸಹಜತೆಯಿತ್ತ ಅಂತ ತುಂಬಾ ಎಚ್ಚರಿಕೆಯಿಂದ ಗಮನಿಸಿದ ಪಾಲಿ. ಅಸಹಜವೆನ್ನಬಹುದಾದಂತಹುದೇನು ಆ ದನಿಯಲ್ಲಿ ಗೋಚರವಾಗಲೇ ಇಲ್ಲ. ಆ ತನಕ ಮಲಗಿ ಅವನ ಬೆನ್ನ ಮೇಲೆ ಬೆರಳುಗಳೊಂದಿಗೆ ಆಡುತ್ತಿದ್ದವಳು ಕುತೂಹಲಕ್ಕೆಂಬಂತೆ ಎದ್ದು ಕುಳಿತಳು. ಎಷ್ಟೋ ವರ್ಷಗಳ ಹಿಂದೆ ತನ್ನ ಕಿರಿಕಿರಿಗೆ ಕಾರಣಳಾಗಿದ್ದ ಹುಡುಗಿಯೊಬ್ಬಳು ಮತ್ತೆಲ್ಲೋ ಪತ್ತೆಯಾಗಿದ್ದಾಳೆಂದು ಕೇಳಿದಾಗ ಮೂಡುವ ಸಹಜ ಕುತೂಹಲವದು. ಏನ್ ಮಾಡ್ತಿದ್ದಾಳೆ ಪಾಲಿ ಅವಳು? ಮತ್ತೇ ಕೇಳಿದಳು. ಯಾಕೋ ಪಾಲಿ ಉತ್ತರಿಸಲಿಲ್ಲ. ಹೇಳಲ್ವ ನಂಗೆ? ನನ್ನ ಹತ್ರನೂ ಮುಚ್ಚಿಡ್ಬೇಕಾ? ನಮ್ಮಿಬ್ಬರ ಮಧ್ಯೆ ಇಷ್ಟು ದಿನ ಇದ್ದ ಆ ಕಣ್ಣ ಮುಚ್ಚಾಲೆ ಮುಗೀತು ಅಂದ್ಕೊಂಡಿದ್ದೆ, ಇನ್ನೂ ಮುಗಿದಿಲ್ವಾ? ಯಾಮಿನಿಯ ದನಿಯಲ್ಲಿ ಆಕ್ಷೇಪಣೆ ಇತ್ತು. ಪಾಲಿ ಒಂದು ಸಲ ಅವಳೆಡೆಗೆ ತಿರುಗಿ ನೋಡಿದ. ಬೆತ್ತಲೆ ದೇಹದ ಮೇಲೆ ಮುತ್ತಿನ ಮಣಿಯಂತೆ ಬೆವರ ಹನಿ. ಅವಳು ಬೇರೇನೇ ಹೇಳ್ತಿದ್ದಾಳೆ. She says, ಅವಳ ಬೆನ್ನು ಬಿದ್ದಿದ್ದು ನೀನು, ಅವಳ ಥರ ಡ್ರೆಸ್ ಮಾಡ್ಕೋತಾ ಇದ್ದಿದ್ದು ನೀನು, ಅವಳ ಥರಾನೇ ಬಾಬ್ ಮಾಡಿಸಿಕೊಂಡಿದ್ದು ನೀನು. ಪಾಲಿ ತುಂಬಾ ಗಂಭೀರವಾಗಿ ಹೇಳಿದ್ದ.
ಆಪಾದನೆ ಮಾಡಿದವನ ದನಿಯದು. ಅದನ್ನೆಲ್ಲ ನೀನು ನಂಬಿದ್ಯಾ? ಸುಮ್ಮನೆ ಪೊಲೀಸರ ಥರ ಆಡಬೇಡ ಇನ್ಸ್ಪೆಕ್ಟರ್ ಫಾಲನೇತ್ರ ಅವರೇ, ಚೆನ್ನಾಗಿ ತಿಳ್ಕೊಳ್ಳಿ. ಅವಳ ವಿರುದ್ಧ ದಿಲ್ಲಿಯ ನಮ್ಮ ಕ್ಯಾಂಪಸ್ಸಿನ ಪೊಲೀಸ್ ಔಟ್ಪೋಸ್ಟ್ಗೆ ಹೋಗಿ ನಾನೊಂದು ಕಂಪ್ಲೇಂಟ್ ಕೂಡ ಬರೆದುಕೊಟ್ಟು ಬಂದಿದ್ದೆ. ಅಷ್ಟು ಹೆರಾಸ್ ಮಾಡ್ತಿದ್ಲು ನನ್ನನ್ನು. ಎಲ್ಲಿಗೆ ಹೋದರೂ ಬೆನ್ನತ್ಕೊಂಡು ಬರೋಳು ದರಿದ್ರ ಹುಡುಗಿ. ಯಾಮಿನಿಯ ಸಹನೆ ಸಾಯುತ್ತಿತ್ತು. ಯಾಕೋ ಪಾಲಿಯ ಕಣ್ಣು ಫಳ್ಳನೇ ಹೊಳೆದವು. ಆದರೆ ಏನೂ ಮಾತಾಡಲಿಲ್ಲ. ಪಾಲಿ, ನಾನು ಯಾರದಾದ್ರೂ ಕೊಲೆ ಮಾಡಿರಬಹುದು ಅಂತ ನೀನು ಇನ್ನೂ ಅನ್ಕೋತಿದೀಯಾ? ಈ ಬಾರಿ ಗಂಭೀರವಾಗಿ ಕೇಳಿದ್ದಳು ಯಾಮಿನಿ. ಇಲ್ಲ, ಉತ್ತರಿಸಿದ್ದ. ಸನ್ ಆಫ್ ಅ ಬಿಚ್, ಎಷ್ಟಾದರೂ ನೀನೊಬ್ಬ ಪೊಲೀಸು, ನಿನ್ ಬುದ್ಧಿ ಬಿಡೋನಲ್ಲ. ಈಗ ನಾನು ಎದ್ದು ಹೋದ್ಮೇಲೆ ಮತ್ತೆ ನಿಂಗದೇ ಅನುಮಾನ ಶುರುವಾಗುತ್ತೆ. You never change. ನಿನ್ನನ್ನು ಹಿಂಗೆ ಹೊತ್ನಲ್ಲದ ಹೊತ್ನಲ್ಲಿ ಹುಡ್ಕೊಂಡು ಬರ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಸಿಡುಕುತ್ತಲೇ ಎದ್ದು ದಿರಿಸು ಧರಿಸಿಕೊಂಡಳು. ಪಾಲಿ ಎದ್ದು ಬಾತ್ರೂಮಿಗೆ ಹೋದ. ಅವಳ ಕಾರು ಹೊರಟು ಹೋದ ಸದ್ದು ಕೇಳಿಸಿತು. ಪಾಲಿ ನಿಟ್ಟುಸಿರಾದ.